ಈಶ್ವರನ್ ಗಿಡ ಅಂತ.
ಮೂರು ಜನಕ್ಕೂ ಒಂದೊಂದು ಸೂಜಿಗಳು ಇಟ್ಟಿಸ್ಕೊಂಡು ಹೋಗೋಣ ಅಂತ ಬಂದರೆ ಮಾಮ ನಿಂಗೆ ಹಾಕಿದ್ರ ಇಂಜೆಕ್ಷನ್ನು? ನಮ್ಮ ಮಾಮಗೊಂದು ಇಂಜೆಕ್ಷನು, ನಂಗೊಂದು ಇಂಜೆಕ್ಷನ್ನು, ಧೃತಿಗೆ ಹಾಕ್ಲೇ ಇಲ್ಲ.
Hi guys, welcome back to my channel Pooja Kannada vlogs. ಎಲ್ಲರೂ ಹೇಗಿದ್ದೀರಾ? ನೀವೆಲ್ಲ ತುಂಬ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಎಸ್ ಫ್ರೆಂಡ್ಸ್, ನಾನು ಮತ್ತೊಮ್ಮೆ ನಿಮ್ಮ ಮುಂದೆ ಬಂದಿದ್ದೀನಿ ಒಂದು ನ್ಯೂ ವ್ಲಾಗ್ ಜೊತೆಗೆ. ವಿಡಿಯೋ ತಮ್ನೈಲ್ ಅಥವಾ ಟೈಟಲ್ ನೋಡಿ ಗೊತ್ತಾಗಿರುತ್ತೆ ಇವತ್ತಿನ ಒಂದು ವ್ಲಾಗ್ ಯಾವುದು ಅಂತ ಹೇಳಿ. ಎಸ್ ಫ್ರೆಂಡ್ಸ್, ನಾವೀಗ ಊರಿಗೆ ಹೋಗ್ತಾ ಇದ್ದೀವಿ. ಅಯ್ಯಪ್ಪ ಸ್ವಾಮಿ ಮಾಲೆ ಹಾಕ್ತಾಯಿದ್ದಾರೆ ನಮ್ಮ ಮನೇಲಿ, ಹಂಗಾಗಿ ಊರಿಗೆ ಹೋಗ್ತಾ ಇದ್ದೀವಿ. ಇವತ್ತು ಯಾವ ಥರ ಇರುತ್ತೆ, ನಾವು ಎಲ್ಲೆಲ್ಲಿ ಹೋಗಿದ್ವಿ ಎಲ್ಲ ಪ್ರತಿಯೊಂದೂ ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ. ತಪ್ಪದೆ ಫುಲ್ ವೀಡಿಯೋ ನೋಡಿ. ಇವಾಗ ನಾನಿಲ್ಲಿ ಸ್ವಲ್ಪ ಹೂವು ಇತ್ತು, ಮತ್ತು ಇಲ್ಲೆಲ್ಲ ಬಿಟ್ಟೋದ್ರೆ ಎಲ್ಲ ಒಂಥರ ಆಗೋಗ್ಬಿಡುತ್ತೆ. ನಾವಿನ್ನು ಒಂದು ವಾರ 15 ದಿನ ಆಗುತ್ತೆ ಬರೋದು ಅಂತ ಹೇಳಿ ಹೂವು ಎಲ್ಲ ಕ್ಲೀನ್ ಮಾಡ್ಕೊತಾ ಇದ್ದೀನಿ. ಹೂವು ಎಲ್ಲ ಕ್ಲೀನ್ ಮಾಡಿಕೊಂಡು ನಾನು ಮನೇಲಿ ಇಲ್ಲಿ ಪೂಜೆ ಅಲ್ವಾ, ಹಂಗಾಗಿ ಮನೆ ಎಲ್ಲ ಕ್ಲೀನ್ ಮಾಡಿಕೊಂಡು ಪೂಜೆ ಎಲ್ಲ ಮುಗಿಸಿ ಬಟ್ಟೆಗಳೆಲ್ಲ ಪ್ಯಾಕ್ ಮಾಡಿ ಇಟ್ಟಿದ್ದೀನಿ ನೋಡಿ. ಪ್ಯಾಕಿಂಗ್ ಎಲ್ಲ ಆದಮೇಲೆ ನಮ್ಮ ಮನೆಯವರೆಲ್ಲ ಒಂದೊಂದೇ ತಗೊಂಡೋಗಿ ಕಾರಲ್ಲೆಲ್ಲ ಕ್ಲೀನಾಗಿ ಜೋಡಿಸಿದ್ದಾರೆ. ಇನ್ನೂ ಯಾರೆಲ್ಲ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
ನೋಡಿ, ಮನೆಯೆಲ್ಲ ಕ್ಲೀನ್ ಮಾಡಿ ಸ್ವಲ್ಪ ಬೇಗನೆ ಎದ್ದಿದ್ದೆ ಇವತ್ತು. ಮನೆಯೆಲ್ಲ ಕ್ಲೀನ್ ಮಾಡಿಕೊಂಡು ಪೂಜೆ ಮುಗಿಸಿ ಈಗೆಲ್ಲ ಲಗೇಜೆಲ್ಲ ಇಟ್ಟಿವಿ ಕಾರಕ್ಕೆ, ಈಗ ಹೋಗಬೇಕು. ಧೃತಿ ಆಲ್ರೆಡಿ ಕೂತಿದ್ದಾಳೆ ಕಾರಲ್ಲಿ. ಧೃತಿ, ಏಯ್ ನೋಡಿ, ಎಲ್ಲ ಇವಾಗ ಇಟ್ಟೆ. ಹಣ್ಣಿತ್ತು, ಸುಮ್ಮನೆ ಇಲ್ಲೆಲ್ಲ ಇಟ್ಬಿಟ್ರೆ ವೇಸ್ಟ್ ಆಗುತ್ತೆ. ತರಕಾರಿ ಸೊಪ್ಪು ಎಲ್ಲ ಇತ್ತು, ಎಲ್ಲ ಎತ್ಕೊಬಿಟ್ಟಿದ್ದೀನಿ. ಎಲ್ಲ ಜೋಡಿಸ್ಕೊಂಡು ಕಾರಕ್ಕೆ ಹಾಯ್ ಮಾಡ್ತೀನಿ ಈ ಕಡೆ. ಹಾಯ್, ಸೇ ಹಾಯ್. ಇಲ್ಲಿ ಮಾಡಬೇಕು, ನಾನು ಹೋಗ್ಲಾ? ಮಾಡಿ ಈ ಕಡೆ.
ಎಸ್ ಫ್ರೆಂಡ್ಸ್, ಈಗಷ್ಟೇ ನಮ್ಮ ಊರಿಗೆ ಬಂದ್ವಿ. ಮತ್ತು ನಾವು ಎಲ್ಲಿ ಹೋಗ್ತಾ ಇದ್ದೀವಿ ಅಂತ ಅನ್ಕೋಬೋದು. ಇಲ್ಲೇ ಹುಣಸ್ವಾಡಿಲಿ ಜಾತ್ರೆ ಇತ್ತು, ಹಂಗಾಗಿ ಇನ್ನೇನು ಹೋಗಿದ್ದೀವಲ್ಲ ಅಂತ ಹೇಳ್ಬಿಟ್ಟು ಹಂಗೆ ಮತ್ತೆ ರಿಟರ್ನ್ ಹೋದ್ವಿ.
ಎಲ್ಲಿಗೆ ಹೋಗ್ತಿದ್ಯಾ?
ಹುಂಚ್ವಾಡಿಗೆ.
ಹಾಂ, ಆಟ ಆಡಕ್ಕಲ್ಲ,
ಆಟ ಆಡಕಂತೆ. ಹುಂಚ್ವಾಡಿಗೆ.
ಯಾವ ದೇವ್ರದ್ದು ಜಾತ್ರೆ?
ಹುಂಚ್ವಾಡಿಗ ಹೆಂಗ್ ಮಾತಾಡ್ತಾರೆ?
ಯಾವ್ದವ್ರು?
ಹುಂಚ್ವಾಡಿಗೆ.
ನಾನು ಹಂಗೆ ಅನ್ಕೊಂಡೆ.
ಸಣಿ
ನೋಡಲ್ಲ, ಯಾರದು?
ಯಾವಾಗ ಬಂದ್ರಿ? ಊರ್ಗ್ ಬಂದಿದ್ಯಾ ನೀನ?
ಎಲ್ಲ ಕಳಿಸಿದ್ದೀನಿ ಗಂಡಂದ ಇಲ್ಲ ಕಳ್ಸೋದ.
ಮನೆ ಮಕ್ಳು ಬಂದಿದ್ದೀವಿ.
ಹಾಂ,
ತಡ್ತಾನೆ ನಿನ್ ಮನೆಗೆ, ನೀನ್ ಬರ್ಲಿಲ್ಲ ನೋಡು.
ಅಲ್ಲಮ್ಮ, ಎಲ್ಲ ಕಳಿಸಿದ್ದೀನಿ.
ನಾವು ನೋಡಿ ಎಲ್ಲ ಬಂದಿದ್ದೀವಿ.
ಹಾಂ, ನೋಡ, ಮತ್ತೆ ಏನು ಮತ್ತೆ ಬಂದಿಲ್ಲ.
ನಾವ್ ಬಂದಿಲ್ವೇ ಮನ್ ಮಕ್ಳುನು?
ಇಲ್ಲಿ ನೋಡು, ಇಲ್ಲಿ ಇಲ್ಲಿ ಏನದು?
ಸಿಲಿಂಡ್ರ್.
ಸಿಲಿಂಡ್ರು.
ಬಟ್ಕೆರೆ ನೀನು ಯಾವ ಸಂದೆ ಕಡೆ ಬಿಟ್ಕೊ ಬಂದ್ಬಿಡ್ತಾಳೆ.
ಹಾಂ,
ನಾವಂತೂ ಹೊಟ್ಟೆ ಮುಂದಕ್ಕೆ ಬಿಟ್ಟಿಲ್ಲ ನಾವು. ಅವು ಸಣಿಯ, ನಿನ್ನ ಹೆಸ್ರೇನಮ್ಮ? ಹಾಂ,
ಜೋರಾಗಿ ಹೇಳ, ಅಜ್ಜಿ ಕೇಳ್ಸಲ್ಲ.
ಏನು ಹೇಳು? ಹಾಂ, ಏನಮ್ಮ?
ಧೃತಿ ಅಂತ ಹೇಳು ಜೋರಾಗಿ.
ತೃಪ್ತಿ.
ಇದು ಶಿವಂದು ಅಂದ್ರಲ್ಲ?
ಈಶ್ವರನ್ ಗಿಡ ಅದು ಅಂತ.
ನಮ್ಮ
ಏ ಏ ಏ ಏ ಯಾರು ಯಾರದು?
ಹೋಗ್ತೀವಿ ಹೋಗಿದ್ದೇಳು
ಸೌತೆಕಾಯಿ. ಸೌತೆಕಾಯಿ ಐತಾ?
ಬಾಯ್ನ.
ಏನಕ್ಕೆ?
ಕಂಡಿಲ್ಲಿ
ಏನ್ರ ಹೋದ್ ಗಾಡ್ಯಾಗ?
ಹೋಗಿ ಗಾಡಿಯೊಳಗೆ.
ಜಾಸ್ತಿ ಹೊತ್ತಾಯ್ತೇನೆ ಹೋಗಿ.
ನಿಮ್ಮ ಮನೆಗೆ ಗೊತ್ತಂಗ್ ಕರ್ಕೊಂಡ್ ಹೋಯ್ತಿಲ್ಲ ಅಂದ್ರು ನಮ್ಮನೆಗೆ.
ಅಯ್ಯೋ, ಒಂದು ಸಿದ್ಧಿ ಹೇಳಿದಮ್ಮ, ಗಾಡಿ ಸಿಕ್ಕಲಿಲ್ಲ.
ಹಾ.
ಎಲ್ಲ
ಏನ್ ಚಿನ್ನಿ ಅದು?
ಹೇಳು ಹೋಗ ಹೋಗ ಹೋಗ್ತೀನಿ ತಡೆಯಾಗ ಹೋಗ್ತೀನಿ ತಡೆ
ಏನದು?
ದೊಡ್ಡ ದೊಡ್ಡ ತಪ್ಪಲಿಗಳೆಲ್ಲ ಇಕ್ಕಿದ್ಯಾ?
ನಾನು ನಿಮಗೆ
ಹ್ಮ್
ಒಂದು ಕೋಳಿದು.
ಹ್ಮ್.
ಹಾಯ್.
ಯಾರ್ ಧೃತಿ ಅದು? ಯಾರದು?
ಯಾರವರು? ಹೆಂಗ ಹೆಂಗ ಯಾರವರು? ತಂಗಲು.
ಯಾರ್ ಚಿನ್ನಿ ಅದು? ಧೃತಿ ಇಲ್ಲಿ ತಿನ್ನು ತಿನ್ನು ಧೃತಿನ್ ತಿನ್ನು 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 ಧೃತಿನ್ ತಿನ್ನು ತಿನ್ನು. ನೀನು ಬೇಡ ನನಗೆ. ಓಡ್ಸೋದನ್ನ ಫಸ್ಟ್ ಅದನ್ನ ಓಡ್ಸೋದು. ಏಯ್ ತೆಗಿ ತೆಗಿ, ಎಂತೇಳಿ ನಡಿ ಆ ಕಡೆ. ತಿನ್ನು ತಿನ್ನು ಧೃತಿನ್ ತಿನ್ನು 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 ತಿನ್ನು. ಕಚ್ಚು ಕಚ್ಚು ಧೃತಿನ್ ಕಚ್ಚು. ಏನು ಧೃತಿ ಅದು? ಅದ್ರ ಹೆಸ್ರೇನು? ಓಯ್ ಓಯ್ ಓಯ್,
ಮಾಮೂಲು ಲೋಟ ಒಂದ್ ನೀರ್ ಕಾಸಾಕಿದ್ದೆ ಬಿಸಿನೀರು.
ಎಲ್ಲೈತೆ?
ಅಲ್ಲಿ ಒಳಗ್ ಮನಿಕನವ್ರು ನೋಡು, ಆಸ್ಪತ್ರೆ ತೊಳ್ತಾನ.
ಯಾಕಂತೆ?
ಆ ಪೈಪ್ ಹಾಕಿದ್ದೆ ನೋಡ್ ಬಾಗ್ಲಿಂದಾಕೆ ಡ್ರಮ್ಗೆ, ಅದು ತುಂಬೈತೇನ ನೀರ್ ಬರ್ತಾವೇನ.
ಕಚ್ಚುತ್ತಾ?
ಚೆನ್ನಾಗಿ ಮಾಡ್ಯಾರ ಹಾಸ್ಪಿಟ್ಲು.
ಮೂರು ಜನಕ್ಕೂ ಒಂದೊಂದು ಸೂಜಿಗಳು ಇಟ್ಟಿಸ್ಕೊಂಡು ಹೋಗೋಣ ಅಂತ ಬಂದರೆ ಮಾಮ ನಿಂಗೆ ಹಾಕಿದ್ರ ಇಂಜೆಕ್ಷನ್ನು? ನಮ್ಮ ಮಾಮಂಗೊಂದು ಇಂಜೆಕ್ಷನು, ನಂಗೊಂದು ಇಂಜೆಕ್ಷನ್, ಧೃತಿಗೆ ಹಾಕ್ಲೇ ಇಲ್ಲ. ಧೃತಿ ನಿನಗೆ ಇಂಜೆಕ್ಷನ್ ಹಾಕಿಸ್ಲಾ? ಸ್ವಲ್ಪ ಬೇಡ.
ನನಗೂ ಹುಷಾರಿರಲಿಲ್ಲ, ನಮ್ಮ ಮಾಮಂಗೂ ಹುಷಾರಿರಲಿಲ್ಲ. ಧೃತಿಗೆ ಏನೋ ಸ್ಕಿನ್ ಅಲರ್ಜಿ ಥರ ಆಗಿತ್ತು, ಹಾಗಾಗಿ ಇಲ್ಲೇ ಹಾಸ್ಪಿಟ್ಲ್ ಹತ್ರ ತೋರಿಸೋಣ ಅಂತ ಬಂದ್ವಿ. ನನಗೂ ನಮ್ಮ ಮಾವಂಗೂ ಒಂದೊಂದು ಇಂಜೆಕ್ಷನ್ ಹಾಕಿದ್ರು. ಧೃತಿಗೆಲ್ಲ ಸಿರಪ್ಪು ಎಲ್ಲ ಕೊಟ್ಟಿದ್ದಾರೆ. ಇನ್ನು ಅವಳು ಅನ್ನ ತಿನ್ನಲ್ಲ ಅಂತ ಹೇಳ್ಬಿಟ್ಟು ಇಲ್ಲಿ ಇಡ್ಲಿ ಕಟ್ಟಿಸ್ಕೊಳ್ಳೋಣ ಅಂತ ಹೇಳಿ ಬಂದ್ವಿ. ಆಮೇಲೆ ಹಂಗೆ ಇನ್ನು ಹೆಂಗೆ ಹೋಗೋದು, ಅವಳು ಬಿಡ್ತಾಳ, ಹಾಗಾಗಿ ಇಲ್ಲೇ ಬೇಕ್ರಿ ಹತ್ರ ಬಂದಿದ್ವಿ. ಬ್ರೆಡ್ಡು ಏನೇನು ಬೇಕೋ ತಿಂಡಿ ಅದೆಲ್ಲ ತಗೊಂಡು ಹೊರಟ್ವಿ. ಇನ್ನೇನು ಹಾಗೆ ಹೋಗ್ಬಿಟ್ಟು ಹಾಲು ಇರಿಸಿದ್ದೆ, ಸ್ವಲ್ಪ ಎತ್ತಿಡಿರ್ರಿ, ಸ್ವಲ್ಪ ಪನ್ನೀರ್ ಮಾಡೋಣ ಅಂತ. ನಾನೆಂದು ಇಲ್ಲಿ ಬೆಂಗಳೂರು ಮನೇಲಿ ಮಾಡ್ತಾಯಿದ್ದೆ, ಊರಲ್ಲೆಂದೂ ಮಾಡಿರಲಿಲ್ಲ. ನೋಡೋಣ ಯಾವ ಥರ ಇರುತ್ತೆ ಅಂತ ಹೇಳ್ಬಿಟ್ಟು ಮಾಡಿದೆ. ಬಟ್ ಎಸ್ ಸೂಪರಾಗಿ ಬಂದಿತ್ತು ಗೊತ್ತಾ, ಎಷ್ಟು ಸಾಫ್ಟಾಗಿ ಬಂದಿತ್ತು, ಎಷ್ಟು ಚೆನ್ನಾಗಿತ್ತು. ನಾನು ಅಂದ್ಕೊಂಡಿದ್ದಕ್ಕಿಂತ ಸೂಪರಾಗಿ ಬಂದಿತ್ತು.
ಕುಡಿ, ಇನ್ನ ಕಿತ್ಕೊಡ್ತೀನಿ ಬೇಕಾದ್ರೆ ನೀನು ಕುಡಿ ಹೆಂಗಿದ್ರೆ.
ಕುಡಿ ಕುಡಿ, ಬೇಗ ಬೇಗ ಬೇಗ, ಸಾಕಾ?
ಹ್ಞೂ, ಆಗ ಅಷ್ಟೇ.
ಯಾರದು ಕಾಯಿ ತಿಂತಾ ಇರೋದು? ನೋಡಿ ನೋಡಿ, ಕಾಯಾರೇ ತಿಂತಾಳೆ, ಎಳ್ನೀರು ಮಾತ್ರ ಕುಡಿಯಲ್ಲ. ಹಾಯ್ ಫ್ರೆಂಡ್ಸ್, ಈ ಬ್ಲಾಗ್ನ ನಾನು ಮತ್ತೆ ಸಂಜೆಯಿಂದ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಇಲ್ಲೆಲ್ಲ ಕೆಲಸ ಮಾಡಿದ್ದು ಮತ್ತು ಏನೇನು ಜೋಡಿಸ್ಕೋಬೇಕಿತ್ತು ಎಲ್ಲ ಜೋಡಿಸಿದ್ದಾಯಿತು. ಈಗ ಇನ್ನೊಬ್ಬರು ಸ್ವಾಮಿ ಮನೇಲಿ ಇವತ್ತು ಪೂಜೆ ಇದೆ, ನೈಟ್ ಇಟ್ಕೊಂಡಿದ್ದಾರೆ, ಭಜನೆ ಎಲ್ಲ ಇಟ್ಕೊಂಡಿದ್ದಾರೆ, ಅಲ್ಲೂ ಅಭಿಷೇಕ ಭಜನೆ ಎಲ್ಲ. ಸೊ ಅಲ್ಲಿಗೆ ಹೋಗೋಣ ಅಂತೇಳಿ ಈಗೆಲ್ಲ ಮುಗೀತು ಮನೆದು ಜೋಡಿಸಿದ್ದು ಎಲ್ಲ. ನಮ್ಮ ಅತ್ತೆ ನೀನು ಹೋಗಿರು, ನಾನು ಬರ್ತೀನಿ ಅಂದರು. ಹಂಗಾಗಿ ನಾನು ಹೋಗ್ತಾಯಿದ್ದೀನಿ. ಧೃತಿ ಆಲ್ರೆಡಿ ಹೋದ್ಲು ನಮ್ಮ ಮಾವನ ಜೊತೆ, ನಮ್ಮ ಮನೆಗೆಲ್ಲ ಅಲ್ಲೇ ಇದ್ದಾರೆ. ನಾನು ಡೆಪ್ತಾಗಿ ಅಷ್ಟೊಂದು ಕ್ಲಿಯರಾಗಿ ನೋಡಿಲ್ಲ ಎಲ್ಲೂ ನನ್ನ ಅಯ್ಯಪ್ಪ ಸ್ವಾಮಿದು. ಲಾಸ್ಟ್ ಈ ಒಂದು 3 ವರ್ಷ ಏನೋ ಹಿಂದೆ ನಮ್ಮ ಮನೆಯವ್ರ ತಮ್ಮ ಹಾಕಿದ್ರು, ಆವಾಗ ಜಸ್ಟ್ ಪೂಜೆ ಅಷ್ಟೇ ನೋಡಿದ್ದೆ. ಅವಾಗೇನು ಭಜನೆ ಸ್ವಲ್ಪ ಹೊತ್ತು ಮಾಡಿದ್ರು ಅಷ್ಟೇ. ನಮ್ಮದು ಬೆಳಗ್ಗೆ ಇದೆ ಪೂಜೆ, ಹಂಗಾಗಿ ನೋಡ್ಕೊಂಬರೋಣ ಅಲ್ಲಿ ಹೆಂಗೆ ಹೆಂಗಿರುತ್ತೋ. ಮತ್ತು ನಮ್ಮ ಮನೇಲಿ ಅದು ಇದು ಕೆಲಸ ಅಂತ ಇದ್ದರೆ ನಿಜ ನೋಡೋಕ್ಕಾಗಲ್ಲ ಅಂತೇಳಿ ಅದಕ್ಕೆ ಇವಾಗ ಅವ್ರ ಮನೆಗೆ ಹೋಗ್ತಾಯಿದ್ವಿ. ಕರೆದ್ಬಿಟ್ಟು ಹೋದ್ರು. ಇವಾಗ ನಮ್ಮ ಅತ್ತೆನೂ ಹೋಗಿ ಎಲ್ಲರನ್ನೂ ಕರೆದ್ಬಿಟ್ಟು ಅವರು ಹೇಳ್ಬಿಟ್ಟು ಬಂದರು. ನೋಡೋಣ ಬನ್ನಿ, ಅಲ್ಲಿ ವೀಡಿಯೋ ನೋಡ್ತೀನಿ, ನನಗೆ ಒಂಥರ ಅನಿಸುತ್ತೆ ತಗೊಳ್ಳೋಕ್ಕೆ. ಅಲ್ಲಿ ಯಾರಾದರೂ ಇದ್ದರೆ ವೀಡಿಯೋ ಶೂಟ್ ಮಾಡೋಕ್ಕೆ ಹೇಳಿ ಒಂದು ಸ್ವಲ್ಪ ವೀಡಿಯೋ ಕ್ಲಿಪ್ ಆ್ಯಡ್ ಮಾಡೋಕ್ಕೆ ನೋಡ್ತೀನಿ. ಎಸ್ ಫ್ರೆಂಡ್ಸ್, ಈ ಥರ ಇರುತ್ತೆ ವ್ಲಾಗು. ನಾನು ನೆಕ್ಸ್ಟು ನಮ್ಮದು ಬೆಳಗ್ಗೆ ಇರೋದು ಪೂಜೆ, ಅದು ನಾನು ನೆಕ್ಸ್ಟ್ ವ್ಲಾಗಲ್ಲಿ ಶೇರ್ ಮಾಡ್ಕೊತೀನಿ. ಇವರು ಪೂಜೆಗೆಲ್ಲ ಹೊಂಚ್ಕೊಂಡು ಹೋಗ್ತಾ ಇದ್ದೀವಿ, ಇವರು ಎಲ್ಲ ಪೂಜೆ ಮಾಡ್ಸೋಣ ಅಂತ. ಅಲ್ಲಿಗೋಗಿ ನೋಡಿ, ಕೇಳಿಸ್ತಾ ಇದೆ ನಿಮ್ಗೆ ಆಲ್ರೆಡಿ ಎಲ್ಲ. ಅಲ್ಲಿಗೋಗಿ ನಾನು ಈ ವಿಡಿಯೋ ಕಂಟಿನ್ಯೂ ಮಾಡ್ತೀನಿ, ಬನ್ನಿ ಹಾಕೋಣ.
ಶರಣಮಪ್ಪ ಬರಣಮಪ್ಪ ದಯಾಪರ ರಕ್ಷ ರಕ್ಷ ಮಹಾಬಾಹೋ ಶಾಸ್ತಾರಂ ತುಭ್ಯ ನಮೋ ನಮಃ.
ಓಂ ಸ್ವಾಮಿ ಅಯ್ಯಪ್ಪ ಸ್ವಾಮಿ ಸ್ವಾಮಿ. ಓಂ ಹರೇ ಸುಧಾಂಚನಯನಯಪ್ಪ. ಇರುಮುಡಿಯಲ್ಲಿ ತಪ್ಪದೆ ಶಬರಿಗಿರಿ. ಕಾಣದಿರಲು ಕಣ್ಗಳೇ ತಕೋ, ಕಣ್ಗಳೇ ತಕೋ, ನಮ್ಮ ಕಣ್ಗಳೇ ತಕೋ ಅಯ್ಯಪ್ಪ. ಆ ಶಬರಿಗಿರಿಗೆ ಹೋಗದಿರುವ ಜನ್ಮವೇ ತಕೋ, ಜನ್ಮವೇ.